ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಸೊ ಈಗಾಗಲೇ ನಾನು ಏನು ಮಾಡಿದ್ದೀನಿ ಅಂದರೆ, ಇತಿಹಾಸ, ಸಮಾಜಶಾಸ್ತ್ರ, ಭೂಗೋಳದಲ್ಲಿ ಜೊತೆಗೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅರವತ್ತು ಅಂಕಗಳ ಪ್ರಶ್ನೆಗಳನ್ನು, ಅವುಗಳ ಉತ್ತರಗಳನ್ನು ಸಹಿತ ಎಲ್ಲವನ್ನೂ ಕೂಡ ಕೊಡ್ತಾ ಬರ್ತಾ ಇದ್ದೀವಿ. ಸೊ ಇವಾಗ ಮ್ಯಾಪ್ ಕ್ವಶನ್ಸ್ ಇತ್ತು. ಸೊ ಯಾರೆಲ್ಲ ಮ್ಯಾಪನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಇವೇ ಪ್ರಶ್ನೆಗಳು ಬರ್ತದೆ. ಸೊ ಇಷ್ಟು ನೋಡ್ಕೊಂಡು ಹೋದರೆ ಖಂಡಿತವಾಗಿ ಅಂಕಗಳು ಸಿಗ್ತದೆ. ನೈಸರ್ಗಿಕ ವಿಪತ್ತು ಉಂಟಾಗುವ ಸ್ಥಳಗಳ ಮೇಲೆ ಒಂದು ಸ್ಥಳ ಇರ್ತದೆ. ಭಾರತದ ಪ್ರಮುಖ ಕೈಗಾರಿಕಾ ಸ್ಥಳಗಳು ಅಂತಕ್ಕಂಥದ್ದು ಒಂದು ಸ್ಥಳ ಇರ್ತದೆ. ಆಮೇಲೆ ವಿಶೇಷವಾಗಿ ಭಾರತದ ನಾಲ್ಕು ದಿಕ್ಕಿನಲ್ಲಿಯೂ ಕೂಡ ನಿಮಗೆ ಸ್ಥಳಗಳನ್ನು ಕೊಟ್ಟಿರ್ತಾರೆ. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮದಲ್ಲಿರ್ತಕ್ಕಂಥ ಸ್ಥಳಗಳು. ಆಮೇಲೆ ವಿಶೇಷವಾಗಿ ಅವು ಭೂಗೋಳಶಾಸ್ತ್ರದ ಪಾಠದಲ್ಲಿನೇ ಇರ್ತವೆ. ಸೊ ಹೀಗಾಗಿ ನೈಸರ್ಗಿಕ ವಿಪತ್ತು ಉಂಟಾಗುವ ಸ್ಥಳಗಳು ಮತ್ತು ಭಾರತದ ಕೈಗಾರಿಕಾ ಪ್ರದೇಶಗಳು, ಇದನ್ನು ಒಂದು ನೋಡ್ಕೊಂಡು ಹೋಗ್ರಿ. ಸೊ ಇಲ್ಲಿಂದ ಕೂಡ ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಒಂದೆರಡು ಸ್ಥಳಗಳನ್ನು ಈ ಮ್ಯಾಪ್ದಾಗಿಂದ ಸಿಗ್ತಾವೆ. ಸೆಕೆಂಡ್ ನೋಡೋದಾದರೆ ಭಾರತದ ಪ್ರಮುಖ ವಿಮಾನ ನಿಲ್ದಾಣಗಳು ಮತ್ತು ಭಾರತದ ಪ್ರಮುಖ ಬಂದರುಗಳು. ಸೊ ಇಲ್ಲಿ ಅಮೃತ್ಸರ್ ಇದೆ, ದೆಹಲಿ ಇದೆ, ಕೋಲ್ಕತ್ತಾ, ಗುವಾಹಟಿ, ಅಹಮದಾಬಾದ್, ಮುಂಬೈ, ಪನಜಿ, ಬೆಂಗಳೂರು, ಚೆನ್ನೈ, ಹೈದರಾಬಾದ್, ತಿರುವನಂತಪುರಂ. ಇನ್ನು ಬಂದರುಗಳಿಗೆ ಬಂದಾಗ ಕಾಡ್ಲಾ, ಮುಂಬೈ, ನವಸೇವಾ, ಮರ್ಮಗೋವಾ, ಮಂಗಳೂರು, ಕೊಚ್ಚಿ, ತುತುಕಡಿ, ಚೆನ್ನೈ, ವಿಶಾಖಪಟ್ಟಣ, ಪಾರಾದೀಪ, ಹಾಲ್ಡಿಯಾ ಮತ್ತು ಕೋಲ್ಕತ್ತಾ. ಇನ್ನು ಭಾರತದ ಪ್ರಮುಖ ಅಣು ವಿದ್ಯುತ್ ಕೇಂದ್ರಗಳು ಮತ್ತು ಭಾರತದ ಪ್ರಮುಖ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು ಸ್ಥಳಗಳು. ಅಣು ಕೇಂದ್ರಗಳಲ್ಲಿ ನರೋರಾ ಬರ್ತದೆ, ರಾಣಾ ಪ್ರತಾಪ್ ಸಾಗರ್, ತಾರಾಪುರ್, ಕೈಗಾ, ಕಲ್ಪಕಂ. ಬಟ್ ಪ್ರಮುಖ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳಲ್ಲಿ ಭಾಳ ಇಂಪಾರ್ಟೆಂಟ್ ಇದಾವೆ. ಸೊ ಅವುಗಳನ್ನೆಲ್ಲ ಕೂಡ ನೀವು ಪುಸ್ತಕದಲ್ಲದ ಅದನ್ನು ಕೂಡ ನೋಡ್ಕೊಂಡು ಹೋಗ್ರಿ. ದಿಗ್ಬಾಯ್ ಅದ, ಮೊಹರಂ ಅದ, ನಹರ್ಕಟಿಯ, ಲಖೀಂಪುರ್, ಬಾರಾಮೂರ್, ಅಂಕಲೇಶ್ವರ, ಹಟ್ಟಿ ಚಿನ್ನದ ಗಣಿ, ಬಾಂಬೆ ಹೈ, ಹೊಸಪೇಟೆ, ಸೊಂಡೂರು, ಕೆಮ್ಮನಗುಂಡಿ, ಕುದುರೆಮುಖ. ಕೆಲವು ಸಲ ಏನು ಮಾಡ್ತಾರಪ್ಪ ಅಂತಂದರೆ ಡೈರೆಕ್ಟಾಗಿ ಅವು ಏನು ಮಾಡೋದಿಲ್ಲ, ಹೆಸರು ಕೊಡೋದಿಲ್ಲ. ಈಗ ಭಾರತದ ಅತಿ ಎತ್ತರದ ತುತ್ತ ತುದಿ ಅಂತ ಕೇಳ್ತಾರೆ. ಸೊ ಇಂದಿರಾ ಕೋಲದಲ್ಲ ಭಾರತದ ಕಡೆಯ ಪಾಯಿಂಟು ಇಂದಿರಾ ತುದಿ. ಸೊ ಈ ಥರನಾಗಿರ್ತಕ್ಕಂಥದ್ದು ಅಂದರೆ ಅದಕ್ಕಿರ್ತಕ್ಕಂಥ ಇನ್ನೊಂದು ಹೆಸರನ್ನ ಕೊಟ್ಟು ನಿಮಗೆ ಸ್ಥಳಗಳನ್ನು ಗುರುತಿಸ್ಲಿಕ್ಕೇನು ಕೂಡ ಕೇಳಬಹುದು. ಇನ್ನು ಭಾರತದ ಪ್ರಮುಖ ನದಿಗಳು ನೋಡ್ಕೊಡ್ರಿ. ಅದರಲ್ಲಿ ಕೋಸಿ ನದಿ ಕೊಟ್ಟಿದ್ದಾರೆ, ದಾಮೋದರ, ಮಹಾನದಿ, ಗೋದಾವರಿ, ನರ್ಮದಾ, ತಪಸ್ ತಾಪಿ, ಕೃಷ್ಣ ಮತ್ತು ಕಾವೇರಿ. ಇನ್ನು ಭಾರತದ ಪ್ರಮುಖ ಜಲಾಶಯಗಳಿಗೆ ಬಂದಾಗ ಏನು ಕೊಟ್ಟಿದ್ದಾರೆ ಅಂದ್ರೆ ಗೋವಿಂದ ಸಾಗರ್ ಕೊಟ್ಟಿದ್ದಾರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಸವಸಾಗರ, ಪಂಪಸಾಗರ. ಇಲ್ಲಿ ಎಲ್ಲ ವಿಭಾಗಗಳಿಂದ ಒಂದೊಂದು ಬರ್ತಾವ, ಬಟ್ ನೀವು ಎಲ್ಲವನ್ನು ಕೂಡ ಪ್ರಿಪೇರ್ ಮಾಡ್ಕೊಂಡು ಹೋಗ್ರಿ. ಇನ್ನು ಭಾರತದ ಪ್ರಮುಖ ನದಿ ಕಣಿವೆ ವಿವಿಧೋದ್ದೇಶ ಯೋಜನೆಗಳು ಅಲ್ಲಿ ಬಾಕ್ರಾನಂಗಲದ, ಕೋಶಿ, ದಾಮೋದರ, ಹಿರಾಕುಡ್, ನರ್ಮದಾ, ನಾಗಾರ್ಜುನ ಸಾಗರ, ಕೃಷ್ಣ ಮೇಲ್ದಂಡೆ, ತುಂಗಭದ್ರಾ. ಇನ್ನು ಪ್ರಮುಖ ತೀರಗಳನ್ನು ನೋಡೋದಾದರೆ ಗುಜರಾತ್ ತೀರ, ಕೊಂಕಣ್ ತೀರ, ಕರ್ನಾಟಕ ಕೆನರಾ ತೀರ, ಮಲಬಾರ್ ತೀರ, ಕೊರಮಂಡಲ ತೀರ, ಉತ್ಕಲ ತೀರ ಅಂತಕ್ಕಂಥದ್ದು ತೀರ ಪ್ರದೇಶಗಳಲ್ಲಿ ಬರ್ತದೆ. ಪ್ರಮುಖ ಪರ್ವತ ಮತ್ತು ಶಿಖರಗಳನ್ನು ನೋಡ್ಕೊಂಡು ಹೋಗ್ರಿ. ಕೇಟು ಗಾಡ್ವಿನ್ ಅಸ್ಟಿನ್ ಅದ, ಅರಾವಳಿ, ಮೌಂಟ್ ಎವರೆಸ್ಟ್ ಅದ, ಛೋಟಾ ನಾಗ್ಪುರ್, ಮಾಳ್ವಾ ಪ್ರಸ್ಥಭೂಮಿ, ದಖನ್ ಪ್ರಸ್ಥಭೂಮಿ, ಸಾತ್ಪುರ ಸರಣಿ, ಮಹೇಂದ್ರಗಿರಿ, ಆರ್ಮಕೊಂಡ, ಪೂರ್ವಘಟ್ಟ, ನೀಲಗಿರಿ, ಅನೈಮುಡಿ, ಕನ್ಯಾಕುಮಾರಿ, ಪಶ್ಚಿಮ ಘಟ್ಟ. ಇನ್ನು ಪ್ರಮುಖ ಅಕ್ಷಾಂಶ ಮತ್ತು ರೇಖಾಂಶಗಳಲ್ಲಿ ಮಧ್ಯದಲ್ಲಿ ಹಾದು ಹೋಗೋದು ಇಪ್ಪತ್ತ್ಮೂರುವರೆ, ಆಮೇಲೆ ಮೇಲಿಂದ ಕೆಳಕ್ಕೆ ಅಡ್ಡದಲ್ಲಿ ಬರೋದು ಎಂಬತ್ತೆರಡೂವರೆ. ಇವೆರಡು ಇಂಪಾರ್ಟೆಂಟ್ ಇದಾವೆ. ಇನ್ನು ಇಂದಿರಾಕುಲ ಅದ, ತುತ್ತ ತುದಿ, ದೆಹಲಿ ಅದ, ಓಕೆನಾ? ಪಾಕ್ ಜಲಸಂಧಿ, ಮನ್ನಾರ್ ಖಾರಿ, ಕನ್ಯಾಕುಮಾರಿ. ಸೊ ಇವುಗಳನ್ನು ಕೂಡ ಇಂಪಾರ್ಟೆಂಟ್ ಇತ್ತು. ಇಷ್ಟು ಸ್ಥಳಗಳನ್ನು ನೋಡ್ಕೊಂಡು ಹೋದರೆ ಸಾಕು, ಖಂಡಿತವಾಗಿ ಇಲ್ಲಿಂದ ಪ್ರಶ್ನೆಗಳು ನಿಮ್ಮ ಮ್ಯಾಪ್ ರೀಡಿಂಗಲ್ಲಿ. ಅಂದರೆ ಈ ಸಲ ಏನು ಕಷ್ಟ ಇಲ್ಲ, ಬರೀ ಅವ್ರು ಏನು ಮಾಡ್ತಾರೆ, ಮ್ಯಾಪ್ ಕೊಟ್ಟಿರ್ತಾರೆ, ಬರೀ ನೀವು ಸ್ಥಳಗಳನ್ನು ಗುರುತಿಸೋ ಕೆಲಸ ಅಷ್ಟೇ ಮಾಡಬೇಕು, ಓಕೆನಾ? ಸೊ ಖಂಡಿತ ಅವುಗಳನ್ನು ಚೆನ್ನಾಗಿ ಗುರುತಿಸಿ, ವಿಶೇಷವಾಗಿ ಭೂಗೋಳಶಾಸ್ತ್ರದಲ್ಲಿನ ಎಲ್ಲ ಒಂದು ಮ್ಯಾಪ್ಗಳನ್ನು ನೋಡಿಕೊಂಡು ಅವುಗಳನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಚೆನ್ನಾಗಿ ಒಳ್ಳೆಯ ಅಂಕಗಳನ್ನು ನೀವು ಗಳಿಸಬೇಕು. ಬಾಯ್.